Kiccha Sudeep ಅಭಿಮಾನಿಗಳ ಹುಚ್ಚಾಟ. ಡಿ ಬಾಸ್ ದರ್ಶನ್ಗೆ ಅವಮಾನಿಸಲು ಹೋಗಿ ಗಜಪಡೆಗೆ ಸಿಕ್ಕಿಬಿದ್ದ ಕಿಚ್ಚ ಫ್ಯಾನ್ಸ್. ಇರಲಾರದೆ ಇರುವೆ ಬಿಟ್ಕೊಂಡ ಕಿಚ್ಚ ಸುದೀಪ್ ಫ್ಯಾನ್ಸ್ ಮುಂದೆ ಆಗಿದ್ದೇನು, ಮರ್ಯಾದೆ ಹೋಗಿದ್ಯಾರ್ದು? ಡಿ ಬಾಸ್ ದರ್ಶನ್ ರನ್ನ ಅವಮಾನ ಮಾಡೋದಕ್ಕೋಗಿ ಕೈ ಸುಟ್ಟುಕೊಂಡ ಕಿಚ್ಚ ಸುದೀಪ್ ಫ್ಯಾನ್ಸ್. ಕಿಚ್ಚ ಸುದೀಪ್ರ ಮ್ಯಾಕ್ಸ್ ರಿಲೀಸ್ ವೇಳೆ ಕಿಚ್ಚ ಸುದೀಪ್ ಫ್ಯಾನ್ಸ್ಗಳು ಮಾಡಿಕೊಂಡ ಎಡವಟ್ಟೇನು ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಯಾರೇನೇ ಹೇಳಿ, ಸದ್ಯದ ವಾಸ್ತವ ಹೇಗೆ ಇರಲಿ, ದಚ್ಚು ಕಿಚ್ಚ ಸ್ನೇಹವನ್ನ ನೋಡಿ ಬೆಳೆದವರಿಗೆ ಅವರಿಬ್ಬರು ದೂರ ದೂರ ಇರೋದನ್ನ ನೋಡೋದು ತುಂಬಾನೇ ಕಷ್ಟ. ಇಂದಲ್ಲ ನಾಳೆ ಸುದೀಪ್ ಮತ್ತು ದರ್ಶನ್ ಒಂದ್ ಹಾಗೆ ಆಗ್ತಾರೆ ಅಂತ ಅದೆಷ್ಟೋ ಅಭಿಮಾನಿಗಳು ಇನ್ನೂ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಆದ್ರೆ ಇದರ ಮಧ್ಯೆ ಕೆಲವು ಕಿಡಿಗೇಡಿಗಳು ಅವರ ಸಂಬಂಧವನ್ನ ಮತ್ತಷ್ಟು ದೂರ ದೂರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥದ್ದೇ ಒಂದು ಘಟನೆ ನಡೆದಿದೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಕ್ರಿಸ್ಮಸ್ ಹಬ್ಬದಂದು ಬಿಡುಗಡೆಯಾಗಿದೆ. ಸುಮಾರು ವರ್ಷಗಳಿಂದ ಕಿಚ್ಚನನ್ನು ತೆರೆಯ ಮೇಲೆ ನೋಡದೇ ಇರತಕ್ಕಂಥ ಕಿಚ್ಚ ಅಭಿಮಾನಿಗಳಿಗೆ ತುಂಬಾನೇ ಸಂಭ್ರಮ. ಇದರಿಂದ ತಮ್ಮ ನಾಯಕನ ಚಿತ್ರಕ್ಕೆ ಶುಭಾಶಯಗಳನ್ನು ಕೋರಿ ಫ್ಲೆಕ್ಸ್ ಬ್ಯಾನರ್ ಹಾಕಿಸ್ಕೊಳ್ಳೋದು ಈಗ ಮಾಮೂಲಿ ಆಗಿದೆ. ಅದೇ ರೀತಿ ಕಿಚ್ಚ ಸುದೀಪ್ ಅಭಿಮಾನಿಗಳು ಸಹ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನ ಹಾಕಿಸ್ಕೊಂಡು ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಆದ್ರೆ ಈ ಮ್ಯಾಕ್ಸ್ ಚಿತ್ರದ ಬ್ಯಾನರ್ ಹಾಕೋ ವಿಷಯದಲ್ಲಿ ಜೆ ಪಿ ನಗರದ ಕಿಚ್ಚ ಅಭಿಮಾನಿಗಳು ತಲೆಯಲ್ಲಿ ಅದೇನು ತುಂಬಿಕೊಂಡಿದ್ರು ಏನೋ, ಕಿಚ್ಚನಿಗೆ ವಿಶ್ ಮಾಡುವುದಕ್ಕಿಂತ ಡಿ ಬಾಸ್ ದರ್ಶನ್ಗೆ ಕಾಲಿಯೋ ವಿಚಾರ ಇವರ ತಲೆಗೆ ಬಂದಿದೆ. ಹಾಗಾಗಿ ಸ್ಟೂಡೆಂಟ್ ಟೀಮ್ ಸುದೀಪಿಯನ್ಸ್ ಎಂಬ ಈ ತಂಡದವರು ತಮ್ಮ ಬ್ಯಾನರ್ನಲ್ಲಿ ಅವಶ್ಯಕತೆ ಇಲ್ಲದೆ ಇರೋ ಡೈಲಾಗ್ ಬರೆಸಿದ್ದಾರೆ. ರೇಣುಕಾ ಸ್ವಾಮಿಗೆ ಒಡೆದ ವಿಚಾರದಲ್ಲಿ ಡಿ ಬಾಸ್ ದರ್ಶನ್ ಜೈಲಿಗೆ ಹೋಗಿ ಬಂದ ವಿಚಾರವನ್ನ ಮತ್ತೆ ಕೆದಕಿ ದರ್ಶನ್ಗೆ ಅವಮಾನಿಸಲು ಮುಂದಾಗಿದ್ದಾರೆ. ಹೇಗೆ ಅಂದ್ರೆ ಇಲ್ಲಿ ನೋಡಿ, ಜೈಲಲ್ಲಿ ಮುದ್ದೆ ಮುರಿಯೋರು ಅಲ್ಲ, ಎದುರಾಳಿಗಳ ಎದೆ ಸೀಳೋರು ನಾವು ಅಂತ ಡೈಲಾಗನ್ನ ಬರ್ಸ್ಕೊಂಡವ್ರೆ. ಅಲ್ಲ, ತಮ್ಮ ನಾಯಕನಿಗೆ ವಿಶ್ ಮಾಡಿ ಶುಭ ಹಾರೈಸೋದು ಬಿಟ್ಟು ಡಿ ಬಾಸ್ ದರ್ಶನ್ನ ಇಲ್ಲಿ ಎಳೆದು ತರೋ ಅವಶ್ಯಕತೆ ಏನಿತ್ತು ಇವರಿಗೆ? ಆದ್ರೆ ಮುಂದಾಗಿದ್ದೇ ಬೇರೆ. ಈ ಬ್ಯಾನರ್ ಡಿ ಫ್ಯಾನ್ಸ್ ಕಣ್ಣಿಗೆ ಬಿದ್ದಿದೆ ತಡ, ಸುಮ್ಮನೆ ಇರ್ತಾರ? ಈ ಬ್ಯಾನರ್ನ್ನೇ ಕಿತ್ತೆಸೆದು ಬೆಂಕಿ ಹಾಕಲು ಹೋಗಿದ್ದಾರೆ ಡಿ ಫ್ಯಾನ್ಸ್. ಆಗ ಆ ಸ್ಟೂಡೆಂಟ್ ಟೀಮ್ಸ್ನ ಅಧ್ಯಕ್ಷ ಬಂದು, ಅಣ್ಣಂದ್ರ ತಪ್ಪಾಯ್ತು, ಏನೋ ಅರಿಯದೆ ಮಾಡಿಬಿಟ್ವಿ, ನಮ್ಮ ತಪ್ಪನ್ನ ಸರಿ ಮಾಡಿಕೊಳ್ತೀವಿ, ದಯವಿಟ್ಟು ಬ್ಯಾನರ್ಗೆ ಬೆಂಕಿ ಹಾಕಬೇಡಿ ಅಂತ ಅಂಗಲಾಚಿದಾಗ ಸುಮ್ಮನಾದ ಡಿ ಫ್ಯಾನ್ಸ್ ಓಕೆ ಓಕೆ, ಇನ್ಮೇಲೆ ಹೀಗೆಲ್ಲ ಮಾಡಬೇಡಿ, ಆ ಸಾಲು ಕಾಣಬಾರದು, ಹಂಗೆ ಮಾಡಿ ಅಂತ ಎಚ್ಚರಿಸಿದ್ದಾರೆ. ಸೊ ಸುದೀಪಿಯನ್ ಸ್ಟೂಡೆಂಟ್ಸ್ಗಳು ಆ ಸಾಲಿನ ಮೇಲೆ ಪ್ಲಾಸ್ಟರ್ ಟೇಪನ್ನು ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ಪ್ಲಾಸ್ಟರ್ ಹಾಕೋ ದೃಶ್ಯ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ಇವೆಲ್ಲ ಬೇಕಿತ್ತ? ಮೊನ್ನೆ ತಾನೇ ಸುದೀಪ್ ರವರು ಇಡೀ ಚಿತ್ರರಂಗ ಒಂದಾಗಬೇಕು, ಎಲ್ಲರೂ ಒಗ್ಗಟ್ಟಿಂದ ಇರಬೇಕು ಅಂತ ಹೇಳಿದ್ದಾರೆ. ಆದರೆ ಈ ಕಿಡಿಗೇಡಿಗಳು ಮಾತ್ರ ಅದನ್ನು ಕೇಳಿಸಿಕೊಳ್ಳದೆ ಈ ರೀತಿಯಾಗಿ ಕುಚೇಷ್ಟೆಗಳನ್ನು ಮಾಡ್ತಾರೆ. ಎನಿವೆ, ಮ್ಯಾಕ್ಸ್ ಚಿತ್ರಕ್ಕೆ ಶುಭಾಶಯಗಳು. ಈ ವರ್ಷದ ಯಶಸ್ವಿ ಚಿತ್ರಗಳಲ್ಲೊಂದಾಗಲಿ ಅಂತ ಎಲ್ಲರೂ ಹಾರೈಸೋಣ. ಕನ್ನಡ ಕನ್ನಡಿಗರ ಚಿತ್ರಗಳನ್ನು ಬೆಳೆಸೋಣ.